ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಹಾಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ ಕೂಡ ಒತ್ತಿ. ಹಲೋ ಫ್ರೆಂಡ್ಸ್, ನಾನಿವತ್ತು ನಿಮ್ಮೆಲ್ಲರಿಗೂ ಒಂದು ಇಂಟ್ರೆಸ್ಟಿಂಗ್ ಆದ ರೆಸಿಪಿನ ತೋರಿಸ್ಕೊಡ್ತಾ ಇದ್ದೀನಿ. ನಾವೆಲ್ಲರೂ ಕುರ್ಕುರೆ, ಲೇಸು ಅಂತ ಹೊರಗಡೆ ಎಲ್ಲದನ್ನೂ ತಿಂದಿರ್ತೀವಿ, ಆದರೆ ಮನೇಲೇ ತುಂಬಾ ಈಸಿಯಾಗಿ ತುಂಬಾ ಗರಿಗರಿಯಾಗಿ ಕುರ್ಕುರೆನ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಖಾರ ಖಾರವಾಗಿ ಏನಾದರೂ ತಿನ್ನಬೇಕು ಅನಿಸಿದಾಗ ಸೂಪರಾಗಿ ಮಾಡ್ಕೋಬಹುದಾದಂಥ ರೆಸಿಪಿ. ಹಾಗಾದರೆ ಹೆಸರಲ್ಲೇ ಹೇಳೋ ಅಂಥ ಈ ಕುರ್ಕುರೆ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಒಂದು ಪ್ಯಾನ್ಗೆ ನಾನು ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಈ ಅಕ್ಕಿ ಹಿಟ್ಟಿಗೆ ಒಂದು ಎರಡು ಟೀ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಕಡಲೆ ಹಿಟ್ಟು ಹಾಕೊಂಡಾದಮೇಲೆ ಎರಡು ಟೀ ಸ್ಪೂನಷ್ಟು ಇದಕ್ಕೆ ನಾನು ಒಂದೇ ಒಂದು ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ನ ಹಾಕೋತಾ ಇದ್ದೀನಿ. ಈಗ ಕಾರ್ನ್ಫ್ಲೋರು ಕೂಡ ಹಾಕೊಂಡಾದಮೇಲೆ ಇದಕ್ಕೆ ನಾನು ಒಂದು ಚಿಟಿಕೆಯಷ್ಟು ಅಷ್ಟೇ ಸೋಡಾನ ಹಾಕೋತಾ ಇದ್ದೀನಿ. ಸೋಡಾ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡ್ಬಿಟ್ಟು ಒಂದೂವರೆ ಕಪ್ನಷ್ಟು ನೀರನ್ನು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೀವು ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟನ್ನು ತೊಗೊಂಡಿರ್ತೀರೋ ಅದೇ ಕಪ್ಪಲ್ಲಿ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕೋಬೇಕಾಗತ್ತೆ. ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಒಂದು ವಿಸ್ಕ್ ಮಾಡೋದು ಅಥವಾ ಒಂದು ಸ್ಪೂನಿನ ಸಹಾಯದಿಂದ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇದನ್ನು ಮಿಕ್ಸ್ ಮಾಡ್ಕೊಳ್ಳುವಾಗ ಒಲೆ ಮೇಲೆ ಇಟ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಈ ರೀತಿ ಫಸ್ಟ್ಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಆಮೇಲೆ ಇದನ್ನು ಬೇಯಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಯಾವುದೇ ಥರ ಅದರಲ್ಲಿ ಗಂಟುಗಳಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಈಗ ಯಾವುದೇ ಥರ ಗಂಟು ಇಲ್ಲ ಅಂದಮೇಲೆ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡ್ಬಿಟ್ಟು ಸ್ಟಿರ್ ಮಾಡ್ತಾ ಹೋಗಬೇಕಾಗತ್ತೆ. ಈ ರೀತಿ ಚೆನ್ನಾಗಿ ತಿರುಗಿಸ್ತಾನೆ ಹೋಗಬೇಕಾಗತ್ತೆ. ಮಧ್ಯ ಎಲ್ಲೂ ಇದನ್ನು ಕೈ ಬಿಟ್ಟು ಎಲ್ಲೋ ಹೋದೆ ಅನ್ನೋದಕ್ಕೆ ಮಾಡಲೇಬೇಡಿ. ಕರೆಕ್ಟಾಗಿ ಇದನ್ನು ಕೈ ಆಡಿಸ್ತಾನೆ ಇರಬೇಕು, ಅದು ಗಟ್ಟಿಯಾಗೋ ತನಕನೂ. ಸೊ ಈ ರೀತಿ ಒಂದು ಎರಡು ನಿಮಿಷ ಕೈ ಆಡಿಸ್ತಾನೆ ಆಡಿಸ್ತಾನೆ ಗಟ್ಟಿ ಆಗ್ತಾ ಬರುತ್ತೆ. ಆ ಅಕ್ಕಿ ಹಿಟ್ಟು ಹಾಗೆ ಕಾರ್ನ್ಫ್ಲೋರ್ ಹಾಕಿರೋದ್ರಿಂದ ಅದು ಗಟ್ಟಿ ಆಗ್ತಾ ಬರುತ್ತೆ. ಸೊ ಈ ರೀತಿ ಚೆನ್ನಾಗಿ ಗಟ್ಟಿ ಆಗೋ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋತಾನೆ ಇರಬೇಕು. ಈ ಗಟ್ಟಿ ಆಗುವಾಗಲೂ ಕೂಡ ಯಾವುದೇ ಥರ ಗಂಟುಗಳು ಬರಬಾರ್ದು. ಸೊ ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಮಾಡ್ಕೋತಾ ಈ ಕನ್ಸಿಸ್ಟೆನ್ಸಿ ಅಕ್ಕಿ ಹಿಟ್ಟು ಬರಬೇಕು. ಅಲ್ಲಿ ತನಕನೂ ಇದನ್ನು ಮಿಕ್ಸ್ ಮಾಡಿಕೊಂಡು ಈ ರೀತಿ ಎಲ್ಲ ಗಟ್ಟಿ ಆದಮೇಲೆ ಇದನ್ನು ಒಂದು ಎರಡು ನಿಮಿಷದ ತನಕ ಒಂದು ಲಿಡ್ನ ಮುಚ್ಚಿ ಸ್ವಲ್ಪ ಹೊತ್ತು ಅದು ಸ್ಟೀಮ್ ಆಗಬೇಕು ಅನ್ನೋದಕ್ಕೋಸ್ಕರ, ಚೆನ್ನಾಗಿ ಇನ್ನೊಂದು ಸ್ವಲ್ಪ ಬೇಯುತ್ತೆ ಅನ್ನೋಕ್ಕೋಸ್ಕರ ಎರಡು ನಿಮಿಷ ಮುಚ್ಚಿ ಇಡಬೇಕಾಗತ್ತೆ. ಈ ರೀತಿ ಒಂದೆರಡು ನಿಮಿಷ ಮುಚ್ಚಿಟ್ಟಾದಮೇಲೆ ಇದು ರೆಡಿ ಆಗುತ್ತೆ ಈ ಹಿಟ್ಟು. ಒಂದು ಸತಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಂಬಿಟ್ಟು ಇದನ್ನು ನಾದೋ ಅಂತ ಅವಶ್ಯಕತೆ ಏನಿಲ್ಲ. ಕೈಗೆ ಸ್ವಲ್ಪ ಎಣ್ಣೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನ ತೊಗೊಂಬಿಟ್ಟು ಕುರ್ಕುರೆ ಆಕಾರದಲ್ಲಿ ಇದನ್ನು ನಾವು ಕೋಡ್ಬಳೆ ಎಲ್ಲ ಮಾಡ್ಕೋಬೇಕಾದ್ರೆ ಈ ರೀತಿ ರೋಲ್ ಮಾಡ್ಕೋತಾ ಮಾಡ್ತೀವಲ್ಲ, ಅದೇ ರೀತಿಯಲ್ಲಿ ಕೈಯಲ್ಲೇ ಬೆರಳಿನ ಗುರುತು ಅದ್ರ ಮೇಲೆ ಬೀಳೋ ರೀತಿಯಲ್ಲಿ ಈ ರೀತಿ ಎಣ್ಣೆ ಮಾಡ್ಕೊಂಬಿಟ್ಟು ಈ ರೀತಿ ಉಜ್ಕೊಂಡು ಕೈನ ಮಾರ್ಕ್ ಆ ಕುರ್ಕುರೆ ಮೇಲೆ ಬರಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಒತ್ಕೊಂಡ್ಬಿಟ್ಟು ಅದನ್ನು ಈ ರೀತಿ ರೆಡಿ ಮಾಡಿ ಎಲ್ಲ ಕುರ್ಕುರೆ ಶೇಪಲ್ಲಿ ರೆಡಿ ಮಾಡಿ ಇಟ್ಕೋಬೇಕಾಗತ್ತೆ. ಕುರ್ಕುರೆ ಯಾವುದೇ ಶೇಪ್ ಕೂಡ ಇರೋದಿಲ್ಲ. ಸೊ ಸ್ವಲ್ಪ ಅದೇ ರೀತಿ ಕಾಣಲಿ ಅನ್ನೋದಕ್ಕೋಸ್ಕರ ಕೈನ ಒಂದು ಬೆರಳಿನ ಗುರುತು ಅದ್ರ ಮೇಲೆ ಬೀಳಿಸೋ ರೀತಿಯಲ್ಲಿ ಇದನ್ನು ಒತ್ತಿ ಇಟ್ಕೋಬೇಕಾಗತ್ತೆ. ಸೊ ಇದೇ ರೀತಿ ಒಟ್ಟಿಗೆ ಎಲ್ಲ ಹಿಟ್ಟನ್ನು ಕೂಡ ಸ್ವಲ್ಪ ಸ್ವಲ್ಪನೇ ತೊಗೊಂಬಿಟ್ಟು ರೆಡಿ ಮಾಡಿ ಇಟ್ಕೋಬೇಕು. ಇದಿಷ್ಟು ಮಾಡಿ ಇಟ್ಕೊಂಡಿದ್ದಾದಮೇಲೆ ಎಣ್ಣೆಯಲ್ಲಿ ಹಾಕಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಎಣ್ಣೆ ಕೂಡ ಬಿಸಿ ಮಾಡ್ಕೊಂಡಿದ್ದೀನಿ. ಈ ಬಿಸಿಯಾಗಿರುವಂಥ ಎಣ್ಣೆಗೆ ನಾನು ಈ ಕುರ್ಕುರೆಗಳನ್ನೆಲ್ಲ ಹಾಕೋತಾ ಇದ್ದೀನಿ. ನಿಮಗೆ ಅಷ್ಟೇ ನಾನು ತೋರಿಸಿರೋ ಅಷ್ಟೇ ಕ್ರಿಸ್ಪಿನೆಸ್ ಬರಬೇಕು ಅನ್ನೋದಾದರೆ ಯಾವುದೇ ಕಾರಣಕ್ಕೂ ಹೈ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳೋಕ್ಕೆ ಹೋಗ್ಬಿಡಿ. ಕಂಪ್ಲೀಟಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ನಿಧಾನವಾಗಿ ಕರೆದ್ರೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಈ ರೀತಿ ಗುಳ್ಳೆಗಳೆಲ್ಲ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ಹಾಕೊಂಡಾಗ ಸ್ವಲ್ಪ ಗುಳ್ಳೆ ಎಲ್ಲ ಕಮ್ಮಿ ಆದಮೇಲೆ ಈ ರೀತಿ ಒಂದು ಸ್ಪೂನಿಂದ ಎಲ್ಲ ಬಿಡಿಸ್ಕೋಬೇಕಾಗತ್ತೆ ಅಕಸ್ಮಾತ್ ಅಂಟ್ಕೊಂಡಿದ್ರೆ. ಇದನ್ನು ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ರೀತಿಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ನಾನು ಹೇಳ್ದಾಗಲೇ ಯಾವುದೇ ಕಾರಣಕ್ಕೂ ಮೀಡಿಯಮ್ಮು ಅಥವಾ ಹೈ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳಬೇಡಿ. ಲೋ ಫ್ಲೇಮಲ್ಲೇ ಆದಷ್ಟು ಕರ್ಕೊಳ್ಳೋದ್ರಿಂದ ಟೈಮ್ ಕನ್ಸ್ಯೂಮ್ ಆದರೂ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಜಾಸ್ತಿ ಅಂದರೂ ಒಂದು ಮೂರರಿಂದ ನಾಲ್ಕು ನಿಮಿಷ ತೊಗೋಬೋದು ಅಷ್ಟೇ ಇದು ಫ್ರೈ ಆಗೋದಕ್ಕೆ. ಸೊ ಈ ರೀತಿ ಬ್ಯಾಚ್ ಬ್ಯಾಚಾಗಿ ಮಾಡ್ಕೊಂಬಿಟ್ಟು ಎಣ್ಣೆಯಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಗೋಲ್ಡನ್ ಆಗಿ ರೆಡಿ ಆದಮೇಲೆ ಈ ಕುರ್ಕುರೆನೆಲ್ಲ ತೆಗೆದಿಟ್ಕೋತಾ ಇದ್ದೀನಿ ಒಂದು ಟಿಶ್ಯೂ ಪೇಪರ್ಗೆ. ಈಗ ಒಂದು ಬಾಕ್ಸ್ಗೆ ನಾನು ಮಾಡಿಟ್ಕೊಂಡಿರೋಂಥ ಈ ಕುರ್ಕುರೆನೆಲ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಚಾಟ್ ಮಸಾಲಾನ ಆ್ಯಡ್ ಮಾಡ್ಕೋತೀನಿ ಒಂದು ಒನ್ ಟೀ ಸ್ಪೂನಷ್ಟು.
ಚಾಟ್ ಮಸಾಲ ಹಾಕೊಂಡಾದಮೇಲೆ ಇದಕ್ಕೆ ನಾನು ರೆಡ್ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ. ಇದಿಷ್ಟನ್ನು ಹಾಕೊಂಡ್ಬಿಟ್ಟು ಆ ಬಾಕ್ಸಿನ ಮುಚ್ಚಳನ ಅದಕ್ಕೆ ಮುಚ್ಚಿಬಿಟ್ಟು ಕ್ಲೀನಾಗಿ ಅದನ್ನು ಶೇಕ್ ಮಾಡ್ತಾ ಹೋದರೆ ಪ್ರತಿಯೊಂದು ಕುರ್ಕುರೆಗೂ ಆ ಚಾಟ್ ಮಸಾಲ ಹಾಗೆ ಖಾರದ ಪುಡಿ ತುಂಬಾ ಚೆನ್ನಾಗಿ ಎಲ್ಲ ಬೈಂಡ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಬಾಕ್ಸಲ್ಲಿ ಮಾಡಿಕೊಂಡ್ರೆ ಈಸಿಯಾಗಿ ಹಚ್ಕೊಂಡ್ಬಿಡ್ಬೋದು. ಸೊ ಈ ರೀತಿ ಎಲ್ಲ ಕುರ್ಕುರೆಗೂ ಚೆನ್ನಾಗಿ ಹತ್ತತ್ತೆ. ಇದಕ್ಕೆ ನೀವು ಫ್ಲೇವರ್ಸ್ ಕೂಡ, ಕುರ್ಕುರೆಯಲ್ಲಿ ಬರುವಂಥ ಫ್ಲೇವರ್ಸ್ ಕೂಡ ಆ್ಯಡ್ ಮಾಡ್ಕೋಬಹುದು. ಚೀಸ್ ಫ್ಲೇವರ್, ಚೀಸ್ ಪೌಡರ್ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕೋಬಹುದು. ಅಥವಾ ಟೊಮ್ಯಾಟೊ ಪೌಡರ್ ಅಂತ ಸಿಗುತ್ತೆ, ಅದನ್ನು ಕೂಡ ಹಾಕೋಬೋದು. ಸೊ ಈ ರೀತಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಸಕ್ಕದಾಗಿರುವಂಥ ಈ ಕುರ್ಕುರೆ ಸೂಪರಾಗಿ ರೆಡಿ ಆಗುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಕ್ರಂಚಿಯಾಗಿ ತುಂಬಾ ಗರಿಗರಿಯಾದಂಥ ಈ ಕುರ್ಕುರೆನ ಹೇಗೆ ಸುಲಭವಾಗಿ ನಾವು ಕೂಡ ನಮ್ಮ ಮನೆಗಳಲ್ಲೇ ಮಾಡ್ಕೋಬಹುದು ಅಂತ. ಸೊ ಖಂಡಿತ ನೀವು ಕೂಡ ಮಕ್ಕಳಿಗೆ ಈ ರೀತಿ ಒಂದು ಕುರ್ಕುರೆನ ಮಾಡಿಕೊಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ಖಂಡಿತ ತಿಳಿಸಿ. ಹಾಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಎಂದಿನಂತೆ ಮತ್ತೆ ಇನ್ನೊಂದು ಸೂಪರ್ ವೀಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. Until then take care, bye bye.